ಗ್ರಾಮದಲ್ಲಿ ಇವತ್ತು ಉರುಸ್ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷನೂ ತುಂಬಾ ಅಚ್ಚುಕಟ್ಟಾಗಿ, ಶಿಸ್ತಾಗಿ ಗ್ರಾಮದ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾಸ್ತಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಆತ್ಮೀಯರು ಆದಂತಹ JCB ನಾಗರಾಜಣ್ಣವರೇ, ಚೇತನ್ ಉಪಾಧ್ಯಕ್ಷರಾದಂಥ ಚೇತನ್ ರವರೇ, ಮಾಜಿ ಅಧ್ಯಕ್ಷರಾದಂಥ ಇನ್ನೊಬ್ಬ ನಾಗರಾಜರವರೇ, ನನ್ನ ಎಲ್ಲ ಯುವಕ ಮಿತ್ರರೇ, ನಿಮಗೆಲ್ಲರಿಗೂ ಕೂಡ ಕಾರ್ಯಕ್ರಮದ ಶುಭವನ್ನು ಹಾರೈಸ್ತಾ ಈ ಕಾರ್ಯಕ್ರಮ ಯಾವತ್ತೂ ಕೂಡ ಗ್ರಾಮದ ವಿಶ್ವಾಸವನ್ನು, ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಅಚ್ಚುಕಟ್ಟಾಗಿ ಇದೇ ರೀತಿ ಮುಂದುವರಿಲಿ ಅಂತೇಳಿ ಶುಭವನ್ನು ಕೋರಿ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಮಾಸ್ತಿ ಕನ್ನಡದ ಆಸ್ತಿ. ಮಾಸ್ತಿ ಗ್ರಾಮದಲ್ಲಿ ಸುಮಾರು ವರ್ಷಗಳ ಹಿಂದೆಯಿಂದ ಈ ಒಂದು ದರ್ಗಾ ಕಾರ್ಯಕ್ರಮವನ್ನು, ಉರುಸ್ ಕಾರ್ಯಕ್ರಮವನ್ನು ನಮ್ಮ ಮಾಸ್ತಿ ಗ್ರಾಮಸ್ಥರು ನಡೆಸ್ಕೊಂಡು ಬಂದಿರ್ತಾರೆ. ಅದೇ ರೀತಿ ಈ ವರ್ಷ ಸಹ ಒಂದು ಉರುಸ್ ಕಾರ್ಯಕ್ರಮ ಮತ್ತು ಕವಾಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮದ ಎಲ್ಲ ಧರ್ಮದವರು, ಎಲ್ಲ ಹಿರಿಯ ನಾಯಕರು, ಎಲ್ಲ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ನಡೀತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಗ್ರಾಮಗಳಿಂದ ತುಂಬಾ ದೂರದಿಂದ ಬಂದಿರತಕ್ಕಂತ ತಮ್ಮೆಲ್ಲರಿಗೂ ದರ್ಗಾ ಪರವಾಗಿ, ಮಾಸ್ತಿ ನಮ್ಮೆಲ್ಲರ ಪರವಾಗಿ ನಿಮಗೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ತುಂಬಾ ಆಚರಣೆ ಪ್ರತಿ ವರ್ಷನೂ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಆಚರಣೆಗೆ ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರು ಪ್ರತಿ ವರ್ಷ ಬರ್ತಾ ಇದ್ರು. ಈ ವರ್ಷ ಸಹ ಅವರು 10 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ಬೆಂಗಳೂರಿನಲ್ಲಿ ಒಂದು ತುರ್ತು ಸಭೆ ಇರೋದ್ರಿಂದ ಅವರು ಈ ವರ್ಷ ಬರ್ತಾ ಇಲ್ಲ. ಆದ್ರೂ ಅವರ ಸಹಕಾರ ಹೆಚ್ಚಿಗೆ ಈ ಒಂದು ಉರುಸ್ ಕಾರ್ಯಕ್ರಮಕ್ಕೆ ಸದಾ ಇರುತ್ತೆ. ಈ ಒಂದು ಸ್ಥಳದಲ್ಲಿ ಒಂದು ಐಮ್ಯಾಕ್ಸ್ ಲೈಟ್ ಸಹ ಅವರು ಹಾಕಿಸ್ಕೊಟ್ಟಿದ್ದಾರೆ. ನಮ್ಮ JCB Nagaraj ಅವರು ತಾಲೂಕ್ ಪಂಚಾಯತಿ ವತಿಯಿಂದ ಸಿಮೆಂಟ್ ರಸ್ತೆ ಕೂಡ ಇಲ್ಲಿ ಹಾಕಿಸ್ಕೊಟ್ಟಿದ್ದಾರೆ. ಇನ್ನು ಮುಂದೆ ಸಹ ಸದಾ ನಾವು, ನಮ್ಮ ಶಾಸಕರು, ನಮ್ಮ ಟೀಮ್ ನಿಮ್ ಜೊತೆಲಿ ಇರ್ತೀವಿ, ನಿಮ್ಗೆ ಸದಾ ಸಹಕಾರ ಕೊಡ್ತೀವಿ. ಈ ಕಾರ್ಯಕ್ರಮ ಪ್ರತಿ ವರ್ಷ ಏನು ತೊಂದರೆ ಇಲ್ಲದೆ ಖುಷಿ ಖುಷಿಯಾಗಿ ಬೇರೆ ಗ್ರಾಮದಿಂದ ಬಂದು ಈ ಗ್ರಾಮದಲ್ಲಿ ನೀವೆಲ್ಲ ಆಚರಣೆ ಮಾಡ್ತೀರಾ, ನಿಮ್ಗೆಲ್ಲರಿಗೂ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಇರ್ತೀನಿ. ಈ ಒಂದು ಕಾರ್ಯಕ್ರಮ ಮಾಲೂರು ತಾಲೂಕಿನಾದ್ಯಂತ ಮಾಕರಹಳ್ಳಿ, ಟೇಕಲ್, ಶಿವಾರ್ಪಟ್ಟಣ, ಕೊಂಡಶೆಟ್ಟಹಳ್ಳಿ ಎಲ್ಲಾ ಕಡೆನೂ ಶಾಸಕರು ನಾವೆಲ್ಲ ಜೊತೆಲಿ ಹೋಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅವ್ರು ಬರಕ್ ಆಗ್ಲಿಲ್ಲ. ಅವರು ನಿಮ್ಮೆಲ್ಲರಿಗೂ ಶುಭ ಹಾರೈಸಕ್ಕೆ ನಮ್ಮ ಎಲ್ಲ ಮುಖಂಡರ ಮುಖಾಂತರ ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ಅವರ ಪರವಾಗಿ ನಿಮ್ಗೆಲ್ಲ ಶುಭ ಹಾರೈಸ್ತಾ ಇದ್ದೀನಿ. ಸದಾ ನಿಮ್ ಜೊತೆ ಇರ್ತೀನಿ. ಮಾಸ್ತಿ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆ ಯಾವತ್ತೂ ಇದೇ ತರ ಇರಲಿ ಅಂತ ಕೇಳ್ತಾ ಒಂದೆರಡು ಮಾತು ಮಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ನಮಸ್ತೆ. ನಮಸ್ತೆ.